ಸೊ ಹೇಗಿತ್ತು ನಿಮ್ಮ ಮನೆಯಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್? ನಮ್ಮ ಮನೆಯಲ್ಲಿ ಈ ಥರ. ಹಾಗೆ ನಾವು ಒಂದು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಅಂದರೆ ಎಷ್ಟೆಲ್ಲ ತೊಂದರೆಗಳಾಗುತ್ತೆ ನೋಡಿ. ನೈಸರ್ಗಿಕವಾಗಿ ತೊಂದರೆ, ಪಕ್ಷಿಗಳಿಗೆ ಅವು ಶಬ್ದಕ್ಕೆ ಎಷ್ಟೊಂದು ಭಯ ಬೀಳ್ತಾ ಇದೆ ನೋಡಿ.
Hi all, welcome back to my new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿರಬೇಕು ಅಂತ ಭಾವಿಸ್ತೀನಿ. ಈ ವರ್ಷದ ಮೊಟ್ಟ ಮೊದಲನೇ ವಿಡಿಯೋ ಇದಾಗಿದೆ. ಸೊ ಹಂಗಾಗಿ ಇವತ್ತಿನ ವ್ಲಾಗ್ ಮಾಡಬೇಕು, ಇವತ್ತೇ ಅಪ್ಲೋಡ್ ಮಾಡಬೇಕು ಅಂತ ಈ ವ್ಲಾಗ್ನ ಶೂಟ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ಗೊತ್ತಿದೆ, ನ್ಯೂ ಇಯರ್ ಅನ್ನೋದು ನಮಗೆ ಯುಗಾದಿನೇ.
ಬಟ್ ಕ್ಯಾಲೆಂಡರ್ ಹೋದಂಗೆ ಕಾಲ ಎಲ್ಲರೂ ಬದಲಾದಂಗೂ ನಾವು ಕೂಡ ಅದನ್ನ ಸಣ್ಣವರಿದ್ದಾಗಿಂದ ಆಚರಿಸ್ಕೊಂಡು ಬಂದುಬಿಟ್ಟಿದ್ದೀವಿ ನ್ಯೂ ಇಯರ್ ಅನ್ನೋದನ್ನ. ಸೊ ಹಂಗಾಗಿ ಎರಡನ್ನ ಕೂಡ ನಾವು ಮಾಡ್ತೀವಿ. ಹಂಗಾಗಿ ಎಲ್ಲರಿಗೂ once again happy new year ಅಂತ ಹೇಳ್ತೀನಿ. ಈ ಇಯರು ನಾನು ಏನೂ ಕೇಳಲಿಲ್ಲ ದೇವರ ಹತ್ರ ಆಗಲಿ, ಏನು ಬ್ಲೆಸ್ ಎಲ್ಲ ಇಲ್ಲ. ಮನೇಲಿ ಮಾಡಬೇಕಾಗಿರೋ ಕರ್ತವ್ಯಗಳನ್ನ ಮಾತ್ರ ಮಾಡಿದ್ದೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಇಯರ್ಲಿ ನನಗೆ ತುಂಬಾ ಹೋದ ವರ್ಷ ತುಂಬ 2025 ನನಗೆ ಒಂಥರ ಮರೆಯೋಕ್ಕಾಗ್ದೇ ಇರುವಂಥ ಒಂದು ಇಯರ್ ಥರ ಅದು. ತುಂಬಾ ಸಪೋರ್ಟ್ ಮಾಡಿದ್ರಿ, ತುಂಬ ತುಂಬ ಸಪೋರ್ಟ್ ಮಾಡಿ ನನ್ನ ಇಲ್ಲಿವರೆಗೂ ಸ್ಟ್ಯಾಂಡ್ ತೊಗೊಂಬಂದು ನಿಲ್ಲಿಸಿದ್ದೀರ. ಸೊ ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ, ಕೃತಜ್ಞತೆಗಳನ್ನ ಎಷ್ಟು ಹೇಳಿದ್ರೂ ಕಡಿಮೆನೆ. ಹಾಗೆ ಇನ್ನು ಮುಂದೆನೂ ಕೂಡ ನನಗೆ ಇದೇ ಥರ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕು. ಹೀಗೆ ನನ್ನ ಸಪೋರ್ಟ್ ಮಾಡಿ, ಎಲ್ಲ ನನ್ನ ವ್ಲಾಗ್ನ ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಾನು ನಿನ್ನೆ ವ್ಲಾಗಲ್ಲಿ ತಿಳಿಸಿದ್ದೆ ಟ್ರಾವೆಲಿಂಗ್ ಹೊರಗಡೆ ಹೋಗಿದ್ವಿ. ಸೊ ಆ ವ್ಲಾಗ್ನ ಎಲ್ಲನೂ ಕೂಡ ನಾನು ಅಲ್ಲಿ 3 ಡೇಸ್ ನಾವು ಸ್ಟೇ ಆಗಿದ್ವಿ. ನಾವು ಹೋದಂಥ ಪ್ಲೇಸಲ್ಲಿ ನೆಟ್ವರ್ಕ್ ಎಲ್ಲನೂ ಕೂಡ ತುಂಬಾ ಇಶ್ಯೂ ಇದ್ದಿದ್ದ ಕಾರಣ ನಾನು ಯಾವುದೇ ವ್ಲಾಗ್ನ ಶೇರ್ ಮಾಡಿರಲಿಲ್ಲ. ಸೊ ನಾವು ನಾಳೆ ಇನ್ನು ಟ್ಯೂಸ್ಡೇ, ಆ್ಯಕ್ಚುಲಿ ನಾವು ಟ್ಯೂಸ್ಡೇ ಬಂದಿದ್ದು, ನ್ಯೂ ಇಯರ್ ಒನ್ ಡೇ ಇದೆ ಅನ್ನೋಗೆ ನಾವು ಬ್ಯಾಂಗ್ಳೂರಿಗೆ ಬಂದಿದ್ದು ರಿಟರ್ನು. ಹಂಗಾಗಿ ಆ ವೀಡಿಯೋಸ್ ಎಲ್ಲನೂ ಕೂಡ ಪೆಂಡಿಂಗ್ ಇಟ್ಟು ಮಿಡಲಲ್ಲಿ ಈ ವಿಡಿಯೋನ ಆ್ಯಡ್ ಮಾಡ್ತಾಯಿದ್ದೀನಿ. ಏನು ಕಾರಣ ಅಂದರೆ ನ್ಯೂ ಇಯರ್ ಆಗಿರೋ ಕಾರಣ ನಮ್ಮ ಮನೆಯಲ್ಲಿ ನನ್ನ ವ್ಲಾಗೇ ಇರಬೇಕು ಅಂತ ಫಸ್ಟ್ ಈ ಇಯರ್ನ ಫಸ್ಟ್ ವ್ಲಾಗ್ ಇದಾಗಿದೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಕೇಕ್ ತಿಂತಾವ.
ಹಾಗೆ ನ್ಯೂ ಇಯರ್ ಸ್ಪೆಷಲ್ ನಿಮ್ಮೆಲ್ಲರ ಮನೆಯಲ್ಲಿ ಏನೆಲ್ಲ ತಿಂಡಿನ ಮಾಡಿದ್ದೀರಾ, ಬ್ರೇಕ್ಫಾಸ್ಟ್, ಲಂಚು? ಸೊ ಇದೇನು ಹಬ್ಬ ಅಲ್ಲ, ಆದ್ರೂ ಒಂಥರ ಸ್ಪೆಷಲ್ ಡೇನೆ. ಮಕ್ಕಳು ಮನೇಲಿದ್ದಾರೆ, ಸ್ಕೂಲೆಲ್ಲನೂ ಕೂಡ ಹಾಲಿಡೇ ಇದೆ. ನಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ಬ್ರೇಕ್ಫಾಸ್ಟಿಗೆ ಮಾಡಿದ್ದೀನಿ ಅಂತಲೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ.
ನೋಡಿ, ಹೊಸ ಹರುಷ ಅಂದ್ರೇ ಹೊಸ ವರ್ಷ ಕಲರ್ಸಿಂದ ಶುರು ಆಗಬೇಕು, ಕಲರ್ಫುಲ್ಲಾಗಿರಬೇಕು ಅಂತ ನನಗೆ ಇದೇ ಥರ ಅಭ್ಯಾಸ. ನೋಡಿ, ನಾನು ಕೂಡ ಕಲರ್ಸ್ ಹಾಕಿ ಪುಟ್ಟದಾಗಿ ರಂಗೋಲಿನ ಹಾಕಿದ್ದೀನಿ ಮನೆ ಮುಂದೆ. ಒಂದು ಕಡೆ ಅನಿಸುತ್ತೆ ಗ್ರೌಂಡ್ ಫ್ಲೋರ್ ಇರೋದೇ ಬೆಸ್ಟು ಅಂತ, ಯಾಕಂದರೆ ರಂಗೋಲಿ ಕಲರ್ಸ್ ಹಾಕೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ದೇವ್ರ ಮನೆ ಮುಂದೆಯೂ ಈ ಥರ ಕಲರ್ಸಲ್ಲಿ ರಂಗೋಲಿನ ಹಾಕಿ ಇವತ್ತಿನ ಗುರುವಾರ ನ್ಯೂ ಇಯರ್ ದಿವಸ ನಮ್ಮ ಮನೆಯಲ್ಲಿ ಈ ಥರ ಪೂಜೆನ ಬೆಳಗ್ಗೆನೇ ಮಾಡಿ ಮುಗಿಸಿದ್ದೀನಿ. ಹಾಗೆ ಬನ್ನಿ ಕಿಚನಿಗೆ ಹೋಗೋಣ. ಅಮ್ಮ ಏನೆಲ್ಲ ಅಡುಗೆ, ನಾನೇ ಇವತ್ತು ಅಡುಗೆ ಮಾಡಿರೋದು ಆಲ್ಮೋಸ್ಟು.
ಅಮ್ಮ ನಾನು ಇಬ್ಬರು ಸೇರಿ ಮಾಡಿದ್ದೀವಿ. ಇನ್ನೊಂದು ಬೇಜಾರು ಅನ್ನಿಸ್ತಿದೆ, ಅಮ್ಮನಿಗೆ ತುಂಬಾ ಹುಷಾರಿಲ್ಲದೆ ಆಗಿದೆ. ಈ ನಿನ್ನೆ 3 ಡೇಸಿಂದನೂ ಹುಷಾರಿಲ್ಲ ಅಮ್ಮನಿಗೆ. ಅದೆಲ್ಲ ಒಂದು ಕಡೆ ಬೇಜಾರು ಒಂದು ಕಡೆ ಅನ್ನಿಸ್ತಾ ಇದೆ. ಸೊ ಈಗ ಬೆಟರ್, ಚೆನ್ನಾಗಿದ್ದಾರೆ. ಈ ಸೀಸನ್ ಬಂದರೆ ಅವ್ರಿಗೆ ವೀಸಿಂಗ್ ಇದೆ, ಹಂಗಾಗಿ ಸ್ವಲ್ಪ ಅದು ಜಾಸ್ತಿ ಆಗಿರೋ ಕಾರಣ ಸ್ವಲ್ಪ ಅಮ್ಮನಿಗೆ ಹುಷಾರಿಲ್ಲ. ಸೊ ಓಕೆ, ಬೆಟರ್ ಇವಾಗ, ಇವತ್ತು ಓಕೆ ಓಕೆ ಚೆನ್ನಾಗಿದ್ದಾರೆ.
ಬನ್ನಿ, ಇವತ್ತಿನ ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ಏನು ಸ್ಪೆಷಲ್ ನಮ್ಮ ಮನೆಯಲ್ಲಿ ಅಂತ ಶೇರ್ ಮಾಡ್ತೀನಿ. ನೋಡಿ, ಪೂರಿ ಹಾಗೆ ಇದ್ಕಿದ ಬೇಳೆ ಸಾಂಬಾರು. ಯಾರಿಗೆಲ್ಲ ಇದ್ಕಿದ ಬೇಳೆ ಸಾಂಬಾರು ಕಮೆಂಟ್ ಮಾಡಿ. ಇನ್ನೊಂದು 2 ಮಂತ್ಸ್ ಕಾಯಿ ಹೋಗ್ಬಿಡುತ್ತೆ. ಯಾವ ಸೀಸನಲ್ಲಿ ಏನು ತಿನ್ನಬೇಕು ಅದನ್ನ ತಿಂದು ಮುಗಿಸ್ಬೇಕು. ಇದು ಬಂದು ಸ್ಕೀರಾ ಪಾಕ ಅಂತೀವಿ. ಏನಕ್ಕೆ ಅಂದರೆ ಹಾಲೊಬ್ಬಟ್ಟು ಇಲ್ಲ ಪೂರಿ ಪಾಯಸ ಅಂತೀವಿ. ಇದು ಏನೆಲ್ಲ ಇಂಗ್ರೀಡಿಯೆಂಟ್ ಹಾಕಿ ಮಾಡಿರೋದು ಅಂತಲೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಅಮ್ಮನೂ ಕೂಡ ಎಲ್ಲ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾಯಿದ್ದಾರೆ. ಹಾಲೊಬ್ಬಟ್ಟಿಗೆ ಕಾಯಿ, ಒಣಕೊಬ್ಬರಿ, ಗಸಗಸೆ, ಕಡಲೆ ಬೀಜ, ಕಡಲೆಪಪ್ಪು, ಬೆಲ್ಲ ಇಷ್ಟನ್ನು ಹಾಕಿ ಪಾಕನ ರೆಡಿ ಮಾಡ್ಕೊಂಡಿರೋದು. ತುಪ್ಪ ಹಾಕ್ಕೊಂಡು ಪೂರಿನ ಡಿಪ್ ಮಾಡಿ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಬ್ರೇಕ್ಫಾಸ್ಟ್ ಇದಾಗಿದೆ.
చాలంటే వీడైన నైట్కి పప్ప ఇంతుండే ఇంతుండే పప్ప వీడు ఇంతుండాడు.
ఇంతిలో కూడా కదా.
నేనే కుళ్ళే అయిపోయాడు మన ముందర.
ಮಗನ ವ್ಲಾಗಲ್ಲಿ ಏನಕ್ಕೆ ಶೂಟ್ ಮಾಡಿದೆ ಅಂದರೆ, ಇವತ್ತು ನ್ಯೂ ಇಯರ್ ಸ್ಪೆಷಲ್, ಅವನು ಹೊಸ ಟೀ ಶರ್ಟ್ಸ್ ಇತ್ತು ಹಾಕ್ಕೊಳ್ಳೋ ಅಂದರೆ ಅವನಿಗೆ ಕಲರ್ ಇಷ್ಟ ಆಗಿಲ್ಲ, ತೆಗೆದ್ಬಿಟ್ಟು ಸಡನ್ನಾಗಿ ಅವ್ರ ಪಪ್ಪನ ಟೀ ಶರ್ಟು ವೇರ್ ಮಾಡ್ಕೊಂಬಿಟ್ಟು ಹೊರಗಡೆ ಬಂದ. ನನಗೆ ಅವನ್ನ ನೋಡಿದ ತಕ್ಷಣ ನನ್ನ ಕಣ್ಮುಂದೆ ನಮ್ಮ ಯಜಮಾನ್ರು ಬಂದು ನಿಂತುಬಿಟ್ಟಿದ್ದಾರೇನೋ ಅನ್ನೋ ಥರ ಶಾಕ್ ಆಗೋಯಿತು. ಸೊ ಇವತ್ತು ಎಲ್ಲೋ ಒಂದು ಕಡೆ ಖುಷಿನೂ ಆಯಿತು, ಅವ್ರು ಇಲ್ಲೇ ಇದ್ದಾರೇನೋ ಅನ್ನೋ ಫೀಲಿಂಗಲ್ಲಿ ನನ್ನ ಇವತ್ತಿನ ನ್ಯೂ ಇಯರ್ ವ್ಲಾಗ್ ಈ ಥರ ಕಳೀತು ಅಂತ ಹೇಳ್ತಾ, ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ. Love you all, take care, bye bye.